ನಮ್ಮ ಆಯುರ್ವೇದವನ್ನು ಜಗತ್ತು ತಿರು ನೋಡ್ತಾ ಇದೆ ಏನಿದು ಗಿಡಕ್ಕೆ ಬರುವಂಥದ್ದು ನೀವು ಸಕ್ಕರೆ ಎಲ್ಲಿ ಬೆಳೀತದೆ ಕಬ್ಬಿನಲ್ಲಿ ಬೆಳೀತದೆ ಕಾಫಿಯಲ್ಲಿ ಬೆಳೀತದೆ ಗಿಡದಲ್ಲಿ ಬೆಳೀತದೆ ಹಾಲಲ್ಲಿ ಬರುತ್ತೆ ಹಸುವಿನಲ್ಲಿ ಬರುತ್ತೆ ಕಾಫಿ ಸಕ್ಕರೆ ಹಾಲು ನೀರು ಹಾಕಿ ಕಾಯಿಸಿದರೆ ಏನಾಗುತ್ತೆ ಕಾಫಿ ಆಗುತ್ತೆ ಸ್ವಾದಿಷ್ಟ ಆಗ್ತದೆ ಎಲ್ಲಿ ಬರ್ತದೆ ಭತ್ತದಲ್ಲಿ ಬರ್ತದೆ ಮೆಣಸಿನಕಾಯಿಯಲ್ಲಿ ಬರುತ್ತೆ ಬೇಳೆಯಲ್ಲಿ ಬರುತ್ತೆ ತರಕಾರಿಯಲ್ಲಿ ಬರುತ್ತೆ ಸಾಂಬಾರು ಪದದಲ್ಲಿ ಬರುತ್ತೆ ಎಲ್ಲ ಗಿಡಮೂಲಿಕೆಯಲ್ಲೇ ಬರುವಂಥದ್ದು ಅದನ್ನು ಉಪಯೋಗವಾಗಿ ಮನುಷ್ಯ ಇದ್ದಾನೆ ಇದನ್ನು ಗುಟ್ಟನ್ನು ಅರ್ಥ ಮಾಡಿಸಬೇಕು ಅದರಿಂದ ಈ ಗಿಡಮೂಲಿಕೆಗಳ ಪಾತ್ರ ಭಾಳ ಪವಿತ್ರವಾದದ್ದು ಮನುಕುಲಕ್ಕೆ ಮನುಷ್ಯನ ಬಾಳ್ವೆಗೆ ನಾನು ಹೇಳಿದೆ ಏನು ವಿದ್ರೆ ಕಲಿಸರೇನು ಯೇಸುವಿದ್ರೆ ಕಲಿತಲೇನು ಸಾವಿದ್ಯೆ ಬಾರದು ಇದೆಲ್ಲ ಓದ್ಬೋದು ಇದೆಲ್ಲ ಮಾಡ್ಬೋದು ಸಾಯದಾರ ಹೇಳ್ಕೊಡ್ತಾರ ಸಾಯವಿದ್ಯಾರು ಹೇಳ್ಕೊಡ್ತಾರ ಯಾರು ಹೇಳ್ಕೊಡೋಲ್ಲ ಯಾಗ ಸಾಯಬೇಕು ಯಾಗ ಇರಬೇಕು ನಮ್ಮಲ್ಲಿ ನೂರು ವರ್ಷ ಆದರೂ ಇನ್ನೂರು ವರ್ಷ ಕತೆಗಳು ಹೇಳ್ತಾರೆ ಹತಿರಥ ದಶರಥ ಮಹಾರರ್ಷ ಆರುನೂರು ವರ್ಷ ಇದ್ದರೂ ಅವರು ಉತ್ತರ ಸಾವಿರ ವರ್ಷ ಇದ್ದರೂ ಉತ್ತರ ಅರಿಚನರಲ್ಲ ಆದರೆ ನಮಗೆ ಇವತ್ತು ನಲವತ್ತೈವತ್ತು ವರ್ಷಕ್ಕೆ ಆಗ್ತಾಯಿಲ್ಲ ಯಾತಕ್ಕೆ ಆಗ್ತಾ ಇಲ್ಲ ಅಂದರೆ ಈ ಪ್ರಕೃತಿಯ ಗುಟ್ಟನ್ನು ನಾವು ಭೇದಿಸ್ತಾ ಇಲ್ಲ ಪ್ರಕೃತಿಯಿಂದ ಬರುವಂಥ ಗಿಡಗಳು ಸಾಕು ಪಡ್ಕೊಳ್ತಾ ಇಲ್ಲ ಹಾಗಾಗಿ ಆಯಸ್ಸು ಕ್ಷೀಣಿಸ್ತಾ ಇದೆ ಕ್ಯಾನ್ಸರ್ ರೋಗಗಳು ಬಂದು ಹೃದಯ ಬೇವಿಗಳು ಬಂದು ಈ ನೀವು ದೇವಸ್ಥಾನಕ್ಕೆ ಹೋಗ್ತೀರಾ ಅಲ್ಲಿ ಏನು ಕೊಡ್ತಾರೆ ಹೂವು ಪ್ರಸಾದ ಕೊಡ್ತಾರೆ ಅದನ್ನೇನು ಮಾಡ್ತೀರ ಕಂಡಸು ಕಿವಿಗೆ ಇಟ್ಕೊಳ್ತಾನೆ ಹೆಣ್ಮಕ್ಳು ತುರುಬಿಗಿಟ್ಕೊಳ್ತಾಳೆ ನಾವೇನಂತೀವಿ ಕಿವಿಗೆ ಹೂ ಬಿಟ್ಟ ನೀವು ಅಂತೀವಿ ಕಿವಿಗೆ ಹೂ ಮುಡ್ಕೊಂಬ ತಮಾಷೆ ಮಾಡ್ತೀವಿ ಕಿವಿಗೆ ಯಾರು ಹೂ ಇಟ್ಕೊಂಡು ಹೋದರೆ ಅವ್ನು ದಂಡ ಅವ್ನಿಗೇನು ಗೊತ್ತಿಲ್ಲ ಅವ್ರು ಮುಡ್ಕೊಂಬಂದನ್ ಕಿವಿ ಹೂವು ಅವನು ದಡ್ಡಲ್ಲ ಹೇಳೋರು ದಂಡರು ಆ ಗಿಡ ಹೂವಿನಲ್ಲಿ ಗಿಡ ಹೂವಿನ ಸಂಬಂಧದಲ್ಲಿ ಹೂವನ್ನು ಕಿತ್ತರೆ ಒಂದು ರೀತಿಯಾದ ದ್ರವ ಬರ್ತದೆ ರಸ ಬರ್ತದೆ ಆ ರಸವನ್ನು ನೀವು ಕಿವಿಯಲ್ಲಿ ಇಟ್ಕೊಂಡ್ರೆ ಆ ರಸ ಏನಾಗ್ತದೆ ಔಷಧಿ ಆಗ್ತದೆ ಕಿವಿಯ ಶಬ್ದಗಳನ್ನು ಇಂಪ್ರೂವ್ ಮಾಡ್ತಾರೆ ಅದು ನರಗಳಿಗೆ ಕೊಡ್ತದೆ ಕಣ್ಣುಗಳಿಗೆ ಕೊಡ್ತದೆ ಕಿವಿಗೆ ಕೂಡ ದೊಡ್ಡ ಲಕ್ಷಣ ಅಲ್ಲ ನಮ್ಮ ಸನಾತನ ಪದ್ಧತಿ ಬಂದದೆ ನಾವು ದರ್ತೈ ದೇವರು ಧರ್ಮ ಅಂತ ನಂಬಿಸಿಬಿಡ್ತೀವಿ ನಿಮಗೆ ಅದಕ್ಕಿಂತ ಬದಲಾಗಿ ಹೂವನ್ನು ಕಿತ್ತು ಕಿವಿಲಿಟ್ಕೊತರಲ್ಲ ಇಟ್ಕೊಳ್ಳೋದ್ರಿಂದ ಅಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ದ್ರವ ರಸ ಮನುಷ್ಯನಿಗೆ ಬಹು ಉಪಯೋಗಕಾರಿ ಕಿವಿ ಶ್ರವಣ ದೋಷ ಬರೋದಿಲ್ಲ ಮತ್ತು ದರಗಳಿಗೆ ಮಿದಿಲಿ ಮೆದಲಿಗೋಗ್ತು ಮೆದುಳಿಗೆ ಹೋದರೆ ಮೆದುಳಿನ ಮೆಮೊರಿ ಕಮ್ಮಿ ಆಗೋದಿಲ್ಲ ಕಣ್ಣುಗಳಿಗೆ ಬರ್ತದೆ ದರಗಳು ಕಣ್ಣಿನ ದೋಷ ಬರೋದಿಲ್ಲ ನಮ್ಮ ಹಿರಿಯರು ದಡ್ಡರಲ್ಲ ಅವರು ಬುದ್ಧಿವಂತರು ಪ್ರಕೃತಿಯಲ್ಲಿ ದೊರೆಯುವಂಥ ಪಕ್ಷಿಗಳನ್ನು ಹೂಗಳನ್ನು ಕಣ್ಣುಗಳನ್ನು ತಿಂದು ನೀವು ಬಾಳ್ರಪ್ಪ ಆದರೂ ಏನಂತೀವಿ ಟೀಕೆ ಮಾಡ್ತಾಯಿದ್ದೀವಿ ಹೆಣ್ಣು ಮಗಳು ಹೂವನ್ನು ತುರುಗಿ ಮುಡಿತಾಳೆ ಹೂವನ್ನು ತುರಿದು ಮುಡಿತಾಳೆ ಅಲ್ಲಿ ಬರುವಂಥ ಹೂವಿನ ವಾಸನೆ ಆ ರಸ ಏನಾಗ್ತದೆ ಪಶ್ಚಿಮ ಚಕ್ರ ಅಂತ ಆಗ್ತದೆ ನಾಗಗಳಲ್ಲಿ ಬರ್ತದೆ ಚಕ್ರಗಳಲ್ಲಿ ಪಶ್ಚಿಮ ಚಕ್ರ ಇಲ್ಲಿರ್ತದೆ ಆ ಚಕ್ರದ ಮೇಲೆ ಆ ರಸ ಪ್ರಭಾವ ಬೀರ್ತದೆ ಆ ವಾಸನೆ ಪ್ರಭಾವ ಬೀರ್ತದೆ ಶಾಂತಿ ಬರುತ್ತೆ ಹಾಗೆಯೇ ಜೀವನದಲ್ಲಿ ನರನಾಳಗಳು ಶುಭ್ರ ಆಗ್ತವೆ ಎಲ್ಲ ರೋಗಗಳು ದೂರವಾಗ್ತವೆ ಇಲ್ಲಿಂದಲೇ ಮೆದುಳಿಗೆ ಬರೋದು ಮೆದುಳಿಂದಲೇ ಕೆಲವು ರಕ್ತ ಹೋಗೋದು ಆ ರಕ್ತ ಚಲನೆ ಇಲ್ಲಿ ಹೂವನ್ನು ಮುಡಿದಾಗ ಪ್ರಭಾವವನ್ನು ಕೊಡ್ತವೆ ಅದಕ್ಕೆ ಹೆಣ್ಣು ಮಕ್ಕಳು ಹೂವನ್ನು ಮುಡಿಬೇಕು ಇವತ್ತು ಹೂವು ಮುಡಿಯೋರೇ ಇಲ್ಲ ಹೂವು ಮುಡಿಯೋದು ಪ್ಯಾಷನ್ದ ಕಾಲ ಬಂದಿದೆ ಹಾಗಾಗಿ ನಮ್ಮ ಹಿರಿಯರ ಕಲ್ಪನೆ ಚಿಂತನೆ ಮನುಕುಲಕ್ಕೆ ಉದ್ಧಾರವಾಗ್ತಕ್ಕಂಥದ್ದು ಹೊರತು ಚಡಿದಾಗ್ತಕ್ಕಂಥಲ್ಲ ಅವೆಲ್ಲ ದೂರ ಆಗ್ತಾಯಿದೆ ನಮಗೆಲ್ಲ ಒಳ್ಳೆ ಹಾಸ್ಪಿಟ್ಲ್ ಬೇಕು ಫೈವ್ ಸ್ಟಾರ್ ಹಾಸ್ಪಿಟ್ಲೆ ಬೇಕು ದುಡಿತೀರಾ ದುಡಿತೀರ ದುಡಿತೀರ ಭಾಳ ದುಡಿತೀರಾ ಗಳಿಸ್ತೀರಾ ಗಳಿಸ್ತೀರಾ ಗಳಿಸ್ತೀರ ಕೊನೆ ಎಲ್ಲಿ ಕೊಡ್ತೀರಾ ಡಾಕ್ಟ್ರಿಗೆ ಕೊಡ್ತೀರಾ ದುಡಿದು ದೇಗೆ ಹಗ್ನೂರ್ ರಾತ್ರಿ ದುಡಿದ್ರಿ ಭಾಳಷ್ಟು ದುಡಿದ್ರೆ ಸಂಪಾದನೆ ಮಾಡಿರಿ ಆಮೇಲೆ ಕೊನೆಗೆ ಡಾಕ್ಟ್ರಿ ಕಟ್ತೀರಾ ಅದಕ್ಕೆ ದುಡಿಮೆಯನ್ನ ಯಾಕೆ ದುಡಿಬೇಕು ಯಾಕೆ ಬದುಕಬೇಕು ಈ ಪ್ರಕೃತಿ ಕೊಡ್ತಕ್ಕಂಥ ಗಿಡ ಮೂಲಿಕೆಗಳು ಉಪಯೋಗ ಮಾಡಿ ದೀರ್ಘಾಯುಷ್ಯವಾಗಿರಬೇಕು ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಶ್ವತ್ ಮರ ಅಂತಾರೆ ಅರಳಿ ಮರ ಅರಳಿ ಮರ ಸೊತ್ತು ಅಂತಾರೆ ಅಂತೀವಿ ನಾವು ಯಾಕೆ ನೀವು ನಂಬಲಿ ಇಂತ ದೇವರು ಇದ್ದಪ್ಪ ಅಲ್ಲ ಸುತ್ತೀ ಮಕ್ಕಳೆಲ್ದರಿ ಮಕ್ಕಳಾಗ್ತವೆ ತಲೆ ಕೆಟ್ಟರಿ ಒಳ್ಳೇದಾಗ್ತದೆ ಅಲ್ಲೇ ಕೂತ್ಕೊಂಡ್ರೆ ನಾಗನ ಕಟ್ಟೆ ಇದೆ ಅದು ಒಂದು ಚಿಂತನೆ ಆದರೆ ಅಶ್ವತ್ಥರ ಯಾಕೆ ಅದು ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿಯೂ ಸಹಿತ ಆಮ್ಲಜನಕವನ್ನು ಕೊಡ್ತದೆ ಪಂಚತಾರಾ ವೃಕ್ಷಗಳು ಅಂತ ಈ ಪಂಚತಾರ ವೃಕ್ಷಗಳು ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆಮ್ಲಜನಕವನ್ನು ಕೊಡ್ತವೆ ಯಾವುವು ಅಶ್ವಥ ಆಲ ಬೇವು ಬಿಲ್ಲುಪತ್ರೆ ಅಶೋಕ ಟ್ರೀ ಅಂತಿರ್ತಾರೆ ನಾವಲ್ಲ ರಸ್ತೆಯಲ್ಲಿ ಹಾಕಿದ್ದಾರೆ ಉದ್ದಕ್ಕೆ ರಾಜರು ಹಾಕ್ತಾ ಇದ್ರು ಈಗೆಲ್ಲ ಕಡಿಸ್ತಾ ಇದ್ವಿ ನಾವು ಸಾಲ ಮರಗಳು ನಾವು ಚರಿತ್ರೆ ಹೋದರೆ ಅಶೋಕ ಚಕ್ರವರ್ತಿ ಸಾಲ ಮರವನ್ನು ಒಂದು ನಡೆಸಿದ ಯಾತಕ್ಕೆ ನಡೆಸಿದ ಅವ ಬಸ್ಸಲ್ಲ ಕಾರಲ್ಲ ಗಾಡಿ ನಡ್ಕೊಂಡು ಹೋಗ್ತಾ ನೆಲ್ಲಾಗಲಿ ನೆಳ್ಳಾಗಲಿ ನೆಲ್ಲಾಗೋದು ಒಂದು ಅಲ್ಲಿ ಬರುವಂಥ ಗಾಳಿ ಆಲ ಇಪ್ಪತ್ನಾಲ್ಕು ಗಂಟೆಯಲ್ಲೂ ಆಕ್ಸಿಜನ್ ಕೊಡ್ತಾರೆ ಅದು ಭಾಳ ಅದು ಈ ಅಶ್ವತ ಇಪ್ಪತ್ನಾಲ್ಕು ಗಂಟೆ ಕೊಡ್ತಕ್ಕಂಥದ್ದು ಬಿಲ್ವ ಪತ್ರೆ ಅದು ಹಾಗೆಯೇ ಈ ಬಿಲ್ಪತ್ರೆ ಕೂಡ ಒಬ್ಬ ಮನುಷ್ಯನಿಗೆ ಮುನ್ನೂರು ಅರವತ್ತೈದು ಕಾಯಿಲೆ ಅಂತಾರೆ ಆ ಬಿಲ್ಪತ್ರೆ ಬರತ್ತಕ್ಕೆ ಹೋಗಿ ಯಾರ್ಯಾರು ಕುತ್ಕೊಂಡು ಆ ಬಿಲ್ಪತ್ರೆ ತಂದು ಪೂಜೆ ಮಾಡಿದರೆ ಮೈಗಿಟ್ಕೊಂಡ್ರೆ ಮುನ್ನೂರ ಅರವತ್ತೈದು ಕಾಯಿಲೆ ಹೋಗ್ತಾವಂತ ಯಾರೋ ತಂದು ಕೊಟ್ಟರು ಬಿಲ್ಪತ್ರೆಯ ಇಟ್ಕೊಂಡು ಮಾಡಿದರೆ ಮೂವತ್ತೈದು ಕಾಯಿಲೆ ಹುಷಾರಾಗ್ತದೆ ಈ ರುದ್ರಾಕ್ಷಿ ಅಂದರು ರುದ್ರಾಕ್ಷಿ ಅಂದರೆ ಏನು ಅದು ಗಿಡದಲ್ಲಿ ಬರೋದೇ ಆ ರುದ್ರಾಕ್ಷಿಯನ್ನು ಹಾಕೋದ್ರಿಂದ ಸ್ಟ್ಯಾಮರ್ ಬರೋಲ್ಲ ತೊದಲು ಬರೋದಿಲ್ಲ ಬಿ ಪಿ ಬರೋದಿಲ್ಲ ಚರ್ಮರೋಗ ಬರಲ್ಲ ಮನುಷ್ಯನಲ್ಲಿ ಶಾಶ್ವತವಾದ ನಂಬಿಕೆ ಇರ್ತದೆ ಇವೆಲ್ಲವೂ ದೈವ ಕೊಟ್ಟಂಥ ಕೊಡುಗೆ ಮೂರ್ಗೆ ಕೊಟ್ಟಂಥ ಕೊಡುಗೆ ಒಬ್ಬ ಮನುಷ್ಯ ಇದ್ದಾನೆ ಒಬ್ಬ ರಾಜ ಇದ್ದಾನೆ ಒಬ್ಬ ಮಂತ್ರಿ ಇದ್ದಾನೆ ಒಬ್ಬ ದೊಡ್ಡ ಸಾಹುಕಾರ ಇದ್ದಾನೆ ಒಬ್ಬ ಸ್ವಾಮಿ ಇದ್ದಾನೆ ಅವನು ಸಾಯ್ತಾನೆ ಸತ್ತರೆ ಎರಡು ದಿನ ಒಂದು ದಿನ ಇಂಜೆಕ್ಷನ್ ಮೂರು ದಿನ ಆಮೇಲೆ ಇರಲ್ಲ ಯಾರು ಹಿಟ್ಗಳಲ್ಲ ಅದೇ ಗಿಡಮೂಲಿಕೆಗಳು ಯಾವುದಾದ್ರು ಒಂದು ಮರ ಒಂದು ತೆಂಗಿ ಮರ ಬೆಳೆಸ್ತೀರ ಮಾವಿನ ಮರ ಬೆಳೆಸ್ತೀರ ಸಂಬಿ ಮರ ಬೆಳೆಸ್ತೀರ ಅದು ಬೆಳೀತದೆ ನಿಮ್ಮನ್ನೆಲ್ಲ ಕಾಪಾಡ್ತದೆ ನಿಮ್ಮ ಮಕ್ಕಳನ್ನ ಕಾಪಾಡ್ತದೆ ಹಣ್ಣು ಕೊಡ್ತದೆ ಫಲ ಕೊಡ್ತದೆ ನೆರಳು ಕೊಡ್ತದೆ